ಮದ್ದೂರಿನಲ್ಲಿ ಕಲ್ಲು ತೂರಾಟ ಪ್ರಕರಣ, ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ಹೊತ್ತಿಕೊಂಡ ಕಿಡಿ, ಸರ್ಕಾರ ಕಾರಣ ಅಂತ ಕಮಲ ಪಡೆ ಆರೋಪ. ಧರ್ಮಸ್ಥಳ ವಿರುದ್ಧ ಪಿತೂರಿ ಆರೋಪ, ಅಮಿತ್ ಶಾ ಭೇಟಿಯಾದ ರಾಜ್ಯ ಬಿಜೆಪಿ ನಾಯಕರ ನಿಯೋಗ, ಉನ್ನತ ಮಟ್ಟದ ತನಿಖೆಗೆ ಮನವಿ. ಧರ್ಮಸ್ಥಳ ಪ್ರಕರಣಕ್ಕೆ ಹೊಸ ತಿರುವು, ವಿಠಲ್ ಗೌಡನಿಂದಲೇ ಸೌಜನ್ಯ ಹತ್ಯೆ ಎಂದ ಕೃಷ್ಣ, ಎಸ್ಪಿಗೆ ದೂರು ನೀಡಿದ ಸ್ನೇಹಮಯಿ ಕೃಷ್ಣ. ಇಂದು ಉಪರಾಷ್ಟ್ರಪತಿ ಚುನಾವಣೆ, ಸಂಸತ್ತಿನಲ್ಲಿ ವೋಟಿಂಗ್, ಮತದಾನದಿಂದ ದೂರ ಉಳಿದ ಬಿಜೆಡಿ, ಬಿಆರ್ಎಸ್ ಪಕ್ಷಗಳು. ಜಿಎಸ್ಟಿ ಬಗ್ಗೆ ಅರಿವು ಮೂಡಿಸಲು ಸಮ್ಮೇಳನ, ಎನ್ಡಿಎ ಸಂಸದರಿಗೆ ಮೋದಿ ಸೂಚನೆ, ಭಾರತೀಯ ಉತ್ಪನ್ನಗಳನ್ನು ಉತ್ತೇಜಿಸಲು ಸಮ್ಮೇಳನ. ಇಂದಿನಿಂದ ಏಷ್ಯಾ ಕಪ್ ಪಂದ್ಯಾವಳಿ, ನಾಳೆ ಯುಎಇ ವಿರುದ್ಧ ಭಾರತ ಮೊದಲ ಪಂದ್ಯ, ಭಾನುವಾರ ಪಾಕಿಸ್ತಾನದ ವಿರುದ್ಧ ಹೈ ವೋಲ್ಟೇಜ್ ಕದನ.